Hi hello namaskara, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ನೋಡ್ತೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲೇ ಮರಳು ಮರಳು ಅಂತ ತುಪ್ಪ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಎತ್ತಿಟ್ಕೊಂಡಿರೋ ಕೆನೆನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಆಮೇಲೆ ಆಗಾಗ ಚೆಕ್ ಮಾಡ್ತಾಯಿರಿ, ಇಲ್ಲ ಅಂದರೆ ಹೀಟ್ ಆದಾಗ ಕರ್ಗೋಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನೀವು ಡೈಲಿ ಕೆನೆನ ಎತ್ತಿಡ್ತೀರ ಅಲ್ವಾ, ಅದನ್ನು ನೀವು ಆದಷ್ಟು ಫ್ರೀಝರಲ್ಲಿ ಇಡಿ. ಆಮೇಲೆ ನೀವು ರುಬ್ಕೊಳ್ಳೋಕಿನ ಒಂದು ಐದು ನಿಮಿಷದ ಮುಂಚೆ ಆಚೆ ಇಟ್ಕೊಳ್ಳಿ. Because ಈಗ ನೀವು ರುಬ್ಬಬೇಕಾದ್ರೆ ಹೀಟ್ ಆಗುತ್ತೆ. ಹೀಟ್ ಆದಾಗ ನಿಮಗೆ ಬೆಣ್ಣೆ ಬರಲ್ಲ, ಹಾಗೆ ಕರ್ಗೋಗುತ್ತೆ. ಆಮೇಲೆ ನೀವು ಆದಷ್ಟು ಬೆಳಗ್ಗೆ ಅಂದರೆ ಒಂಬತ್ತು ಗಂಟೆ ಒಳಗಡೆ ಮತ್ತು ಇಲ್ಲಾಂದರೆ ಸಂಜೆ ಏಳು ಗಂಟೆ ಮೇಲೆ ಬೆಣ್ಣೆ ಮಾಡೋದು ಬೆಟರ್. Because ನಿಮಗೆ ಬಿಸಿಲಿದ್ದಾಗ ನಿಮಗೆ ಬರಲ್ಲ, ಹೀಟ್ ಆಗಿದಾಗ ಬೇಗನೆ ಕರ್ಗೋಗುತ್ತೆ. ಅವಾಗೆಲ್ಲ ಮಜ್ಜಿಗೆನ ಕಡಿತಾಯಿದ್ರು. ಸೊ ನೀವು ಯಾವಾಗ ಮಾಡಿದ್ರು ಮಜ್ಜಿಗೆ ಬರ್ತಾಯಿತ್ತು. ಈಗ ನಾವು ಮಿಕ್ಸಿ ಜಾರಲ್ಲಿ ಮಾಡೋದ್ರಿಂದ ಆದಷ್ಟು ಬೆಳಗ್ಗೆ ಸಮಯ ಅಥವಾ ಈವ್ನಿಂಗ್ ಟೈಮಲ್ಲಿ ನೀವು ರುಬ್ಕೊಳ್ಳಿ. ಆಗಾಗ ನೀವು ಚೆಕ್ ಮಾಡ್ತಾಯಿರಿ, ಇಲ್ಲಾಂದರೆ ಬೆಣ್ಣೆ ಕರ್ಗೋಗುತ್ತೆ ಹೀಟ್ ಆದಾಗ. ಸೊ ಕೆನೆನ ಫ್ರೀಝರಲ್ಲಿ ಇಟ್ಕೊಳ್ಳಿ. ನೀವು ರುಬ್ಬೋಕಿನ ಐದು ನಿಮಿಷದ ಮುಂಚೆ ಆಚೆ ಎತ್ತಿಟ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ಬೆಣ್ಣೆ ಸಪ್ರೇಟ್ ಆಗಿದೆ. ನೀವೇನಾದರೂ ಕೆನೆನ ಜಾಸ್ತಿ ಸ್ಟೋರ್ ಮಾಡಿದರೆ ಸೇಮ್ ಪ್ರೊಸೆಸ್ನ ಕಂಟಿನ್ಯೂ ಮಾಡಿ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಬೇಕಾಗುವಷ್ಟು ಕುಡಿಯೋ ನೀರನ್ನು ಹಾಕ್ಕೊಳ್ಳೋಣ. ಈಗ ಬಂದಿರುವಂಥ ಬೆಣ್ಣೆನ ಅದಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಕುಡಿಯೋ ನೀರು ಯಾಕಪ್ಪ ಅಂದರೆ, ನೀವು ಬೆಣ್ಣೆ ತೆಗ್ದಿರ್ತೀರಲ್ವ, ಅದರಲ್ಲಿ ಉಳಿದಿರುವಂಥ ಮಜ್ಜಿಗೆಗೆ ಈ ನೀರನ್ನು ಬೆಣ್ಣೆ ತೊಳೆದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊತೀವಿ. ಅದರಿಂದ ಈಗ ನಾವು ಬೇರೆ ನೀರು ಹಾಕಿದ್ರೆ ಕುಡಿಯೋಕ್ಕಾಗಲ್ಲ. ಕುಡಿಯೋ ನೀರು ಹಾಕೋದ್ರಿಂದ ನೀವು ಬಟರ್ ಮಿಲ್ಕ್ ಅಂತ ಹೇಳ್ಬಿಟ್ಟು ತರ್ಟಿ ಫೈವ್ ಟು ಫೋರ್ಟಿ ಏನೋ ಪೇ ಮಾಡಿಬಿಟ್ಟು ನೀವು ಆಚೆ ಹೋಗಿ ಕುಡಿಯೋ ಬದಲು ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಬಟರ್ ಮಿಲ್ಕ್ನ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಮಾಡ್ಕೋಬೋದು.
ಸೊ ಇದ್ರ ಕುಡಿಯೋ ನೀರು ಹಾಕ್ಕೊಳ್ಳಿ ಅಂತ ನನ್ನ ಸಜೆಷನ್. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ನಾರ್ಮಲ್ ವಾಟರಲ್ಲಿ ತೊಳೆದ್ಬಿಟ್ಟು ಚೆಲ್ತಾರೆ. ಚೆಲ್ಲೋ ಬದಲು ಆ ನೀರನ್ನ ನಾವು ವಾಪಸ್ ಹಾಕಿದ್ರೆ, ಈಗ ನಾವು ಮೊಸರಿಗೆ ನೀರು ಹಾಕಿದಾಗ ಹೇಗೆ ಮಜ್ಜಿಗೆ ಆಗುತ್ತೋ ಇದು ಕೂಡ ಅದೇ ರೀತಿಯೇ. ಈಗ ನಾನು ತೆಗ್ದಿರುವಂಥ ಬೆಣ್ಣೆ ಹಾಗೂ ಮಜ್ಜಿಗೆನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಣ್ಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು. ಯಾಕಂದರೆ ಅಲ್ಲಿ ಸ್ವಲ್ಪ ಏನಾದರೂ ಮಜ್ಜಿಗೆ ಉಳಿದಿದ್ರೆ ಅದು ಫುಲ್ ಕ್ಲಿಯರ್ ಆಗುತ್ತೆ, ಬೆಣ್ಣೆಗೆ ಹತ್ಕೊಳ್ಳಲ್ಲ. ನೀಟಾಗಿ ನಿಮಗೆ ಎಲ್ಲಿವರೆಗೂ ಅಂದರೆ ಒಂದು ತ್ರೀ ಟೈಮ್ಸ್ ವಾಶ್ ಮಾಡಿದಾಗ ನಿಮಗೆ ವಾಟರ್ ಕ್ಲಿಯರ್ ಆಗುತ್ತೆ. ಸೊ ವಾಟರ್ ಕ್ಲಿಯರ್ ಆಗೋವರೆಗೂ ಬೆಣ್ಣೆನ ವಾಶ್ ಮಾಡ್ಕೊಳ್ಳಿ. ಆ ವಾಶ್ ಮಾಡ್ಕೊಂಡಿರೋ ನೀರು ನಾನು ಮುಂಚೆ ಹೇಳ್ದಾಗೇ ಕುಡಿಯೋ ನೀರಿಂದ ವಾಶ್ ಮಾಡ್ಕೊಳ್ಳಿ. Because ಅದನ್ನು ನೀವು ಈ ರೀತಿ ಮಜ್ಜಿಗೆ ಒಳಗಡೆ ಆ್ಯಡ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು ಈಗ ವಾಟರ್ ಫುಲ್ ಕ್ಲಿಯರ್ ಆಗಿದೆ. ಈ ನೀರನ್ನು ಕೂಡ ಬಟರ್ ಮಿಲ್ಕಿಗೆ ಆ್ಯಡ್ ಮಾಡ್ಕೊಳ್ಳಿ. ಫುಲ್ ಕಂಪ್ಲೀಟಾಗಿ ಬೆಣ್ಣೆಯಲ್ಲಿ ಯಾವುದೇ ಥರ ಅಂತ ನೀರು ಇರಬಾರ್ದು, ಆ ಥರ ಫುಲ್ ನೀಟಾಗಿ ನೀರನ್ನ ಸಪ್ರೇಟ್ ಮಾಡಿ. ಈಗ ಬೆಣ್ಣೆ ಎಲ್ಲ ವಾಶ್ ಮಾಡಾದಮೇಲೆ ಬೆಣ್ಣೆ ಕಾಸಕ್ಕೆ ಇಟ್ಕೊಳ್ಳೋಣ.
ಈಗ ಸ್ವಲ್ಪ ಗೋಲ್ಡನ್ ಕಲರ್ಗೆ ಟರ್ನ್ ಆದಾಗ ಒಂದು ಸ್ಪೂನು ಮೆಂತೆಕಾಳು ಹಾಕ್ಕೊಳ್ಳೋಣ. ನಂತರ ಎರಡು ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ನೀವು ಇದನ್ನೆಲ್ಲದನ್ನು ಮುಂಚೆನೇ ಹಾಕ್ಕೋಬಾರ್ದು. ಏನಕ್ಕಪ್ಪ ಅಂದರೆ ಕುದೀತಾ ಕುದೀತಾ ನಾವು ಹಾಕಿರೋವಂಥ ಮೆಂತೆಕಾಳಾಗಿರ್ಬೋದು, ಒಣ ಮೆಣಸಿನ್ಕಾಯಿ ಆಗಿರ್ಬೋದು ಸೀದೋಗುತ್ತೆ. ನಿಮಗೆ ಏನು ಫ್ಲೇವರ್ಗೋಸ್ಕರ ನಾವು ಇದನ್ನು ಹಾಕ್ಕೋತಾ ಇರೋದು ಅಷ್ಟು ಬಿಟ್ಟರೆ ನಾರ್ಮಲಾಗಿ ಕೂಡ ಕುದಿಸ್ಕೋಬೋದು. ಇದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಇದು ಹಾಕಿದಾಗ ನಿಮಗೆ ಒಳ್ಳೆ ಫ್ಲೇವರ್ ಬರುತ್ತೆ. ನಂತರ ಕೆಳಗಿಳಿಸ್ಕೊಂಡು ಒಂದು ಸ್ವಲ್ಪ ತಣ್ಣ ಆದಮೇಲೆ, ತುಂಬ ಅಲ್ಲ, ಒಂದು ಸ್ವಲ್ಪ ತಣ್ಣ ಆದಮೇಲೆ ಹುಳಿ ಮಜ್ಜಿಗೆಯಲ್ಲಿ ಅದ್ಬಿಟ್ಟು ವೀಳ್ಯದೆಲೆನ ಹಾಕಿ ಒಂದು ತಟ್ಟೆನ ಮುಚ್ಚಬೇಕು. ಈ ತಟ್ಟೆ ಮುಚ್ಚಲಿಲ್ಲ ಅಂದರೆ ಏನಾಗುತ್ತೆ, ಸಿಡಿಯುತ್ತೆ, ಸಿಡಿದು ತುಪ್ಪ ಎಲ್ಲ ಆಚೆ ಬರುತ್ತೆ. ಅದ್ರ ಬದಲು ನೀವು ಒಂದು ಪ್ಲೇಟ್ ಮುಚ್ಚಿ, ಮುಚ್ಚಿದಾಗ ನೀವು ಸಿಡಿಯೋದಿಲ್ಲ. ಈಗ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಟ್ರಾನ್ಸ್ಫರ್ ಮಾಡ್ಕೊಂಡಿದ ನಂತರ ಒಂದು ಸ್ವಲ್ಪ ತಣ್ಣ ಆಗಲಿಕ್ಕೆ ಬಿಡೋಣ. ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಬೇಡಿ. ನೀವು ಸೋಸ್ಕೊಂಡ್ಮೇಲೆ ಬಳಸಿದಂಥ ಮೆಂತೆಕಾಳಾಗಿರ್ಬೋದು, ಒಣ ಮೆಣಸಿನ್ಕಾಯಿ ನೀವು ಯಾವ್ದಾದ್ರು ಒಗ್ಗರಣೆ ಮಾಡ್ತೀರಲ್ವ, ಅದಕ್ಕೆ ಬಳಸ್ಕೋಬೋದು. ತುಂಬಾ ರುಚಿ ಇರುತ್ತೆ.
ತುಪ್ಪ ಈಗ ರೆಡಿ ಆಗಿದೆ. ತಣ್ಣ ಆದಮೇಲೆ ಈ ರೀತಿ ಮರಳು ಮರಳಾದ ತುಪ್ಪ ಆಗುತ್ತೆ. ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವ್ದಾದ್ರು ರೆಸಿಪಿ ಬೇಕಿದ್ದಲ್ಲಿ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಇವತ್ತು ತೆಗೆದಿರುವಂಥ ಬೆಣ್ಣೆಗೆ ಬಂದಿರುವಂಥ ಮಜ್ಜಿಗೆ, butter milk. Thank you for watching. Next ವ್ಲಾಗಲ್ಲಿ ಮತ್ತೆ ಸಿಗೋಣ. Love you all, keep supporting. Bye bye.